ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಈಗಾಗಲೇ ಸಾಕಷ್ಟು ತಿರುವುಗಳು ಸಿಗ್ತಾ ಇದೆ. ಇನ್ನು ತನಿಖೆ ಕೂಡ ಮುಂದುವರಿತಾ ಇದೆ. ಮತ್ತೆ 3 ಜನ ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ದಾರೆ ಪೊಲೀಸರು. ತನಿಖಾ ಹಂತದಲ್ಲಿರುವಂತಹ ಈ ಪ್ರಕರಣ ಇನ್ನೂ 3 ಜನ ಆರೋಪಿಗಳು ಅಂಧರಾಗಿದ್ದಾರೆ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತೆ 3 ಆರೋಪಿಗಳನ್ನ ಬಂಧಿಸಲಾಗಿದ್ದು, ಬಂಧಿತರ ಸಂಖ್ಯೆ ಈ ಮೂಲಕ 16ಕ್ಕೆ ಏರಿಕೆಯಾಗಿದೆ. ಪ್ರಕರಣ accused number 13 Deepak, accused number 6 Jagadish, ಇನ್ನು ಅಕ್ಯೂಸ್ಡ್ ನಂಬರ್ 7 ಅನಿಲ್ನನ್ನ ಪೊಲೀಸರು ಬಂಧಿಸಿದ್ದಾರೆ. ಆರೋಪಿಗಳ ವಿಚಾರಣೆ ವೇಳೆ ಒಂದಷ್ಟು ಬೆಚ್ಚಿ ಬೀಳಿಸುವಂತಹ ವಿಷಯಗಳು ಕೂಡ ಬಯಲಾಗ್ತಾ ಇದೆ ಅನ್ನೋದು. ಏನು A1 Pavitra Gowda ಅಂದ್ರೆ ಆರೋಪಿಗಳ ಬಾಯಿಂದ ಡಿ ಗ್ಯಾಂಗ್ ಕ್ರೌರ್ಯ ಒಂದೊಂದಾಗಿ ಹೊರಬರ್ತಾ ಇದೆ ಅನ್ನೋದನ್ನ ನಾವು ನೋಡಬೇಕಾಗತ್ತೆ. ನೋಡಿ, ಒಂದು ಮೊದಲನೇದಾಗಿ A1 ಅಂದ್ರೆ ಅಕ್ಯೂಸ್ಡ್ ನಂಬರ್ 1 ಪವಿತ್ರ ಗೌಡ ರೇಣುಕಾಸ್ವಾಮಿ ಅಶ್ಲೀಲ ಫೋಟೋ ಮೆಸೇಜ್ಗಳನ್ನ ಪವನ್ಗೆ ಕಳಿಸಿದ್ದೆ. ದರ್ಶನ್ಗೆ ಈ ವಿಚಾರ ಗೊತ್ತಾಗಬಾರದು ಅಂತ ಹೇಳಿದ್ದೆ. ದರ್ಶನ್ಗೆ ಈ ವಿಚಾರ ಗೊತ್ತಾದ್ರೆ ಏನಾದರೂ ಅನಾಹುತ ಆಗಬಹುದು ಅಂತ ಹೇಳಿದ್ದೆ. ನನಗೆ ಕೊಲೆ ಮಾಡ್ತಾರೆ ಅನ್ನೋ ಸಣ್ಣ ಕಲ್ಪನೆ ಕೂಡ ಇರಲಿಲ್ಲ. ಅಶ್ಲೀಲ ಮೆಸೇಜ್ ಮಾಡಿದ್ನಲ್ಲ ಅಂತ ಚಪ್ಪಲಿಯಿಂದ ಹೊಡೆದು ವಾಪಸ್ಸಾಗಿದ್ದೆ. ಕೊಲೆ ಮಾಡ್ತಾರೆ ಅಂದ್ರೆ ನಾನೇ ಕಂಪ್ಲೇಂಟ್ ಕೊಟ್ಟು ಸರಿ ಮಾಡ್ಕೊಳ್ತಾ ಇದ್ದೆ ಅನ್ನೋ ಹೇಳಿಕೆಯನ್ನ ನಿನ್ನೆ ಪೊಲೀಸರ ಮುಂದೆ ಅಕ್ಯೂಸ್ಡ್ ನಂಬರ್ 1 ಪವಿತ್ರ ಗೌಡ ಕೊಟ್ಟಿದ್ದಾರೆ ಅನ್ನೋದು. ಇನ್ನು ದರ್ಶನ್ ಆಯಾಮ ನೋಡೋದಾದ್ರೆ ಅಕ್ಯೂಸ್ಡ್ ನಂಬರ್ 2 ದರ್ಶನ್ ಪವನ್ನಿಂದ ಪವಿತ್ರಾಗೆ ಅಶ್ಲೀಲ ಮೆಸೇಜ್ ಮಾಡಿರೋದು ಗೊತ್ತಾಗುತ್ತೆ. ರೇಣುಕಾ ಪ್ರಸಾದನ್ನ ಕರೆತರುವಂತೆ ರೇಣುಕಾ ಸ್ವಾಮಿಯನ್ನ ಕರೆತರುವಂತೆ ರಾಘವೇಂದ್ರಗೆ ಸೂಚನೆಯನ್ನ ಕೊಡ್ತಾರೆ ದರ್ಶನ್. ಶನಿವಾರ ಸಂಜೆ ಈ ರೇಣುಕಾ ಸ್ವಾಮಿಯನ್ನ ಶೆಡ್ನಲ್ಲಿ ಭೇಟಿಯಾಗದೆ ಇನ್ನೊಂದು ಸಲ ಪವಿತ್ರಾಗೆ ಅಶ್ಲೀಲ ಮೆಸೇಜ್ ಮಾಡಿದ್ರೆ ಸರಿ ಇರಲ್ಲ ಅಂತ ವಾರ್ನ್ ಮಾಡಿದೆ. ದುಡ್ಡು ಕೊಟ್ಟು ಊಟ ಮಾಡ್ಕೊಂಡು ಊರ್ ಸೇರು ಅಂತ ಹೇಳಿ ಅಲ್ಲಿಂದ ಹೊರಟೋದೆ ಅಂತ ಹೇಳಿಕೆ ಕೊಟ್ಟಿದ್ದಾರೆ ದರ್ಶನ್. ನಾನು ಈ ಕೊಲೆ ಮಾಡಿಲ್ಲ, ನನಗೂ ಇದಕ್ಕೂ ಸಂಬಂಧ ಇಲ್ಲ ಅನ್ನೋ ಸ್ಟೇಟ್ಮೆಂಟ್ ಅನ್ನ ನಟ ದರ್ಶನ್ ಕೊಟ್ಟಿದ್ದಾರೆ ಅನ್ನೋ ಮಾಹಿತಿ. ಇನ್ನು ಅಕ್ಯೂಸ್ಡ್ ನಂಬರ್ 3 ಪವನ್ ಕೊಟ್ಟಿರೋದು ಏನಪ್ಪಾ ಹೇಳಿಕೆ ಅಂದ್ರೆ, ರೇಣುಕಾ ಸ್ವಾಮಿ ಪವಿತ್ರ ಅಕ್ಕನ್ಗೆ ಅಶ್ಲೀಲ ಮೆಸೇಜ್ ಮಾಡ್ತಾ ಇದ್ದ, ಅಕ್ಕ ಇದ್ಯಾರು ಪತ್ತೆ ಮಾಡು ಅಂತ ಹೇಳಿದ್ರು. ಪವಿತ್ರ ಗೌಡ ಹೆಸರಲ್ಲಿ ರೇಣುಕಾ ಸ್ವಾಮಿ ಜೊತೆ ಚಾಟ್ ಮಾಡ್ತಾ ಮೊಬೈಲ್ ನಂಬರ್ ಪಡ್ಕೊಂಡೆ. ನಾನು ಈ ವಿಚಾರವನ್ನ ದರ್ಶನ್ಗೆ ಹೇಳಿದೆ. ಆ ಬಳಿಕ ರೇಣುಕಾ ಸ್ವಾಮಿಯನ್ನ ಕರೆಸಿ ಶೆಡ್ನಲ್ಲಿ ಎಲ್ಲರೂ ಸೇರಿ ಹಲ್ಲೆ ನಡೆಸಿದ್ವಿ. ರೇಣುಕಾ ಸ್ವಾಮಿ ಮೂರ್ಛೆ ಹೋಗಿರಬಹುದು ಅನ್ಕೊಂಡೆ, ಆದ್ರೆ ಸತ್ತು ಹೋಗಿದ್ರು. ಭಯ ಹುಟ್ಟಿಸ್ಬೇಕು ಅಂತ ಅಂದ್ಕೊಂಡ್ವಿ, ಸಾಯಿಸೋ ಉದ್ದೇಶ ಇರ್ಲಿಲ್ಲ ಅಂತ ಪವನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಸೊ ಇದು A3 ಆರೋಪಿಯಾಗಿರುವಂತಹ ಪವನ್ ಸ್ಟೇಟ್ಮೆಂಟ್. ಇನ್ನು A4 ಆರೋಪಿಯಾಗಿರುವಂತಹ ರಾಘವೇಂದ್ರ ಸ್ಟೇಟ್ಮೆಂಟ್ ಏನಪ್ಪಾ ಅಂತ ನೋಡೋದಾದ್ರೆ, ಚಿತ್ರದುರ್ಗ ಅಂದ್ರೆ ತೂಗುದೀಪ ಅಭಿಮಾನಿಗಳ ಸಂಘದ ಅಧ್ಯಕ್ಷನಾಗಿದ್ದೆ ನಾನು. ದರ್ಶನ್ ಸರ್ ಒಂದು ನಂಬರ್ ಕೊಟ್ಟು ಆ ವ್ಯಕ್ತಿಯನ್ನ ಪತ್ತೆ ಮಾಡು ಅಂತ ಹೇಳಿದ್ರು. ತದನಂತರದಲ್ಲಿ ನಂಬರ್ ಸಿಕ್ಕಿದ್ರಿಂದ ರೇಣುಕಾ ಸ್ವಾಮಿಯನ್ನ ಆರಾಮಾಗಿ ನಾನು ಪತ್ತೆ ಮಾಡಿದ್ದೆ. 2 ದಿನ ವಾಚ್ ಮಾಡಿ ಫಾರ್ಮಸಿಗೆ ಬರೋ ವೇಳೆ ಮಾತನಾಡಬೇಕು ಅಂತ ಕರ್ಕೊಂಡು ಬಂದೆ. ಶನಿವಾರ 3 ಗಂಟೆ ವೇಳೆಗೆ ಪಟ್ಟಣಗೆರೆಯ ವಿನಯ್ ಶೆಡ್ ಒಳಗೆ ಕರ್ಕೊಂಡು ಹೋದೆ. ಅಷ್ಟರಲ್ಲಾಗಲೇ ಅಲ್ಲಿದ್ದ ಸಾಕಷ್ಟು ಜನ ರೇಣುಕಾ ಸ್ವಾಮಿಯನ್ನು ನೋಡಿದ ಕೂಡಲೇ ಹಲ್ಲೆ ಮಾಡೋದಕ್ಕೆ ಶುರು ಮಾಡಿದ್ರು. ನಮ್ಮ ಬಾಸ್ ಹೆಂಡತಿಗೆ ಮೆಸೇಜ್ ಮಾಡ್ತೀಯೇನೋ ಅಂತ ಎಲ್ಲರೂ ಸೇರಿ ಹೊಡೆದ್ವಿ ಅಂತ ಕೂಡ ರಾಘವೇಂದ್ರ A4 ಆರೋಪಿ ರಾಘವೇಂದ್ರ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸತ್ತು ಹೋಗ್ತಾನೆ ಅಂತ ಅಂದುಕೊಂಡಿರಲಿಲ್ಲ ಅನ್ನೋ ಹೇಳಿಕೆಯನ್ನ A4 ಆರೋಪಿಯಾಗಿರುವಂತಹ ರಾಘವೇಂದ್ರ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸೊ ಇದು A1 ಆರೋಪಿ, A2 ಆರೋಪಿ, A3 ಆರೋಪಿ, A5 ಆರೋಪಿ ರಾಘವೇಂದ್ರ ಅವರ ಹೇಳಿಕೆ. ಇನ್ನು A5 ಆರೋಪಿಯಾದ ನಂದೀಶ್ ಕೊಟ್ಟಿರೋ ಹೇಳಿಕೆ ಏನು? ಅಶ್ಲೀಲ ಮೆಸೇಜ್ ಮಾಡ್ತಿರೋನ ಪತ್ತೆ ಮಾಡಿ ಅಂತ ಬಾಸ್ ಹೇಳಿದ್ರು. ಹೀಗಾಗಿ ರಾಘವೇಂದ್ರ ಜೊತೆ ಕೋಆರ್ಡಿನೇಟ್ನಲ್ಲಿದ್ದೆ. ಚಿತ್ರದುರ್ಗದಿಂದ ರೇಣುಕಾಸ್ವಾಮಿಯನ್ನ ಕರೆತಂದ್ರು. ಪಟ್ಟಣಗೆರೆಯ ವಿನಯ್ ಶೆಡ್ಗೆ ರೇಣುಕಾಸ್ವಾಮಿಯನ್ನ ಕರೆತರಲಾಯಿತು. ಮೊದಲೇ ಅಲ್ಲಿದ್ದ ಹುಡುಗರು ರೇಣುಕಾಸ್ವಾಮಿಯನ್ನ ನೋಡ್ತಿದ್ದ ಹಾಗೆ ಹಲ್ಲೆ ನಡೆಸೋದಕ್ಕೆ ಅಂತ ಶುರು ಮಾಡಿದ್ರು. ಕೈ, ಬಾಯಿ, ಮೈಯಲ್ಲಿ ರೇಣುಕಾಸ್ವಾಮಿಗೆ ರಕ್ತ ಬಂತು ಹೊಡೆದ ತಕ್ಷಣ, ಹಲ್ಲೆ ಮಾಡಿದ ತಕ್ಷಣ. ಸಂಜೆ 6:30 ಸುಮಾರಿಗೆ ರೇಣುಕಾಸ್ವಾಮಿ ಉಸಿರಾಡ್ತಾ ಇರಲಿಲ್ಲ ಅನ್ನೋ ಹೇಳಿಕೆಯನ್ನ ನಂದೀಶ್ ಕೊಟ್ಟಿದ್ದಾರೆ. A5 ಆರೋಪಿ ಸಾವನ್ನಪ್ಪಿರಬಹುದು ಅಂತ ಅಲ್ಲಿದ್ದವರೆಲ್ಲ ಭಯಗೊಂಡ್ವಿ ಅನ್ನೋ ಹೇಳಿಕೆಯನ್ನ ಅಕ್ಯೂಸ್ಡ್ ನಂಬರ್ 5 ನಂದೀಶ್ ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದಿಷ್ಟು ನಿನ್ನೆ ವಿಚಾರಣೆಯ ಸಂದರ್ಭದಲ್ಲಿ ಆರೋಪಿಗಳು ಕೊಟ್ಟಂತಹ ಹೇಳಿಕೆಗಳು. ಅಂದ್ರೆ ನಮ್ಗೆ ಯಾರಿಗೂ ಕೊಲೆ ಮಾಡೋ ಉದ್ದೇಶ ಇರಲಿಲ್ಲ, ಹೆದರಿಸೋಣ ಅಂತ ಕರ್ಕೊಂಡು ಬಂದ್ವಿ, ಆದ್ರೆ ಆತ ಸತ್ತು ಹೋಗಿದ್ದಾನೆ ಅನ್ನೋದೇ ಎಲ್ಲರ ಒಂದು ಉದ್ದೇಶ. ಬಟ್ ಆದ್ರೆ ಪವಿತ್ರ ಗೌಡ ದರ್ಶನ್ ಹೇಳ್ತಿರೋ ಪ್ರಕಾರ ನಾವು ಅಷ್ಟೊತ್ತಿಗೆ ಹೊರಟು ಹೋಗ್ಬಿಟ್ವಿ, ವಾರ್ನಿಂಗ್ ಕೊಟ್ಟು ಹೋದ್ವಿ, ಅಂದ್ರೆ ಅದಾದ ಮೇಲೆ ಆತ ಕೊಲೆಯಾಗಿದ್ದಾನೆ, ಇದಕ್ಕೂ ನಮಗೂ ಸಂಬಂಧ ಇಲ್ಲ ಅನ್ನೋ ಹೇಳಿಕೆ ಕೊಟ್ಟಿದ್ದಾರೆ. ಬಟ್ ಆದ್ರೆ ಅವನ್ನ ಕರೆಸಿದ್ದು, ಕಿಡ್ನಾಪ್ ಮಾಡಿದ್ದು ಇದೆಲ್ಲವೂ ಕೂಡ ಇವರುಗಳೇ ಆಗಿರೋದ್ರಿಂದ ಪ್ರಮುಖ ಆರೋಪಿಯ ಸ್ಥಾನದಲ್ಲಿ ನಿಲ್ಲಲೇಬೇಕಾಗತ್ತೆ. ಉಳಿದವರು ಅವರಿಗೆ ಸಹಾಯ ಮಾಡೋದಕ್ಕೆ ಹೋಗಿ ಆತನ ಜೀವವನ್ನೇ ತೆಗೆದಿದ್ದಾರೆ ಅನ್ನೋದನ್ನ ನಾವು ಇಲ್ಲಿ ಬಹಳ ಸ್ಪಷ್ಟವಾಗಿ ನೋಡಬೇಕಾಗುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.